ನಮ್ಮೊಂದಿಗಿರುವ ಪಾರಂಪರಿಕ ಸ್ಮಾರಕಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದ್ದು, ಇದರೊಂದಿಗೆ ಸ್ವಚ್ಛತೆಯ ಅರಿವಿಗಾಗಿ ಈ ರೀತಿಯ ಅಭಿಯಾನವನ್ನು ಹಮ್ಮಿಕೊಂಡಿರುವುದಾಗಿ ಮಂಡ್ಯ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಂದಿನಿ ತಿಳಿಸಿದರು. ಮದ್ದೂರು ತಾಲೂಕಿನ ಅರುವನಹಳ್ಳಿ ಗ್ರಾಮದಲ್ಲಿ ಮಂಡ್ಯ ಜಿಲ್ಲಾ ಪಂಚಾಯಿತಿ ಹಾಗೂ ಮದ್ದೂರು ತಾಲೂಕು ಪಂಚಾಯತ್ ವತಿಯಿಂದ ಹಮ್ಮಿಕೊಂಡಿದ್ದ ಪಾರಂಪರಿಕ ಸ್ಮಾರಕಗಳ ಸಂರಕ್ಷಣೆ ಜಾಗೃತಿ ನಡಿಗೆ ಜಾಥಾವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ನಮ್ಮಲ್ಲಿರುವ ಅಪರೂಪದ ವೀರಗಲ್ಲು, ಮಾಸ್ತಿಗಲ್ಲುಗಳನ್ನು ರಕ್ಷಿಸುವ ಜಾಗೃತಿಯನ್ನು ಮೂಡಿಸುವುದು ಈ ಪಾರಂಪರಿಕ ನಡಿಗೆಯ ಉದ್ದೇಶವಾಗಿದ್ದು, ಇದರಿಂದ ನಮ್ಮಗಳ ಜೊತೆಯಲ್ಲಿರುವ ಪಾರಂಪರಿಕ ಸ್ಮಾರಕಗಳ ಮೌಲ್ಯವೂ ನಮಗೆ ತಿಳಿಯುತ್ತದೆ ಎಂದ ಅವರು, ಇವುಗಳು ಬೆಲೆಯಂಡೆ ಕಟ್ಟಲಾಗದ ಸ್ವತ್ತು ಎಂದು ಕರೆಯಲಾಗುತ್ತದೆ. ಇವುಗಳನ್ನು ಮುಂದಿನ ಪೀಳಿಗೆಗೆ ಉಳಿಸುವ, ಸಂರಕ್ಷಣೆ ಮಾಡುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದರು.
ಮನಸ್ಸಿನಲ್ಲಿ ಬಂದು ಮಾಡಬೇಕಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಈ 15 ದಿನಗಳ ಅಭಿಯಾನ ಮಾಡಬೇಕಾಗಿರುವಂಥದ್ದು, ಮಾಡ್ತಾ ಇರುವಂಥದ್ದು. ಹೀಗೆ ನಿನ್ನೆ ನಾವು ಸೈಕ್ಲಥಾನ್ ಒಂದನ್ನ ಮಾಡಿದ್ವಿ. ಮಂಡ್ಯ ತಾಲೂಕಿನ ಪಂಚಾಯತಿಗಳಲ್ಲೆಲ್ಲ ಸೇರಿಸ್ಕೊಂಡು ಸ್ವಚ್ಛತೆ ಬಗ್ಗೆ ಅರಿವನ್ನ ಮೂಡಿಸ್ಲಿಕ್ಕೆ ಸೈಕ್ಲಥಾನ್ ಅನ್ನ ಮಾಡಿ ಇಡೀ ಒಂದು ಹಳ್ಳಿಗಳ ಒಂದು 4-5 ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಯಲ್ಲಿ ಒಂದು 5ರಿಂದ 6 ಕಿಲೋಮೀಟರ್ ಸೈಕ್ಲಥಾನ್ ಅನ್ನ ಮಾಡಿರುವಂತದ್ದು. ಇವತ್ತಿನ ದಿನ ಮದ್ದೂರು ತಾಲೂಕಿನಲ್ಲಿ ವಿಶೇಷವಾಗಿ ಒಂದು ವಾಕೆಥಾನ್ ಅಂದ್ರೆ ಪಾರಂಪರಿಕ ನಡಿಗೆ ಅನ್ನುವಂಥದ್ದು. ಯಾಕೆ ಮದ್ದೂರನ್ನ ನಾವು ಸೆಲೆಕ್ಟ್ ಮಾಡಿದ್ವಿ ಅಂತಂದ್ರೆ, ಇಡೀ ನಮ್ಮ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿಗೂ ತನ್ನದೇ ಆಗಿರುವಂತ ಒಂದು ಸಾಂಸ್ಕೃತಿಕ, ಐತಿಹಾಸಿಕ ಮತ್ತು ಪಾರಂಪರೆಯ ಮಹತ್ವ ತುಂಬಾ ಜಾಸ್ತಿ ಇದೆ. ಅದ್ರ ಬಗ್ಗೆ ನಮ್ಮೆಲ್ಲರಿಗೆ ಮೊದಲನೇದಾಗಿ ಬೇಕಾಗಿರುವಂತದ್ದು ಹೆಮ್ಮೆ ಮತ್ತು ಜವಾಬ್ದಾರಿತನ. ಅದು ಯಾವಾಗ ಬರುತ್ತೆ ಅಂತಂದ್ರೆ, ಅದರ ಮಹತ್ವದ ಬಗ್ಗೆ ನಮ್ಗೆ ಅರಿವು ಬಂದಾಗ ಮಾತ್ರ ಅದ್ರ ಬಗ್ಗೆ ನಮ್ಗೆ ಅದ್ರ ಬೆಲೆ ಏನು ಅಂತ ಗೊತ್ತಾದ್ರೆ ತಾನೇ ನಾವು ಆ ವಸ್ತುವನ್ನ ಕಾಪಾಡ್ಕೊಳ್ಳುವಂಥದ್ದು, ಆ ವಸ್ತುವನ್ನ ನಾವು ತುಂಬಾ ಜತನದಿಂದ ಕಾಪಾಡ್ಕೊಂಡು ಮುಂದಿನ ಸಾಲಿಗೂ ಕೂಡ ಕೊಡ್ತೀವಿ, ಮುಂದಿನ ಪೀಳಿಗೆಗೂ ಕೊಡ್ತೀವಿ. ಮನೇಲಿ ಎಲ್ಲಾದ್ರೂ ಚಿನ್ನ ಬೆಳ್ಳಿ ಬಿದ್ರೆ ಬಿಸಾಕ್ತಿವ ನಾವು, ಮನೇಲಿ ಎಲ್ಲಾದ್ರೂ ವಜ್ರ ವೈಡೂರ್ಯ ಬಂದ್ರೆ ಬಿಸಾಕ್ತಿವ. ಆದ್ರೆ ನಮ್ಗೇನಾಗಿದೆ, ನಮ್ಮ ಒಂದು ಪರಂಪರೆ ಬಗ್ಗೆ, ನಮ್ಮ ಒಂದು ಸಂಸ್ಕೃತಿಯ ಬಗ್ಗೆ ನಮ್ಮಲ್ಲಿರುವಂತಹ ಏನ್ ಮೌಲ್ಯ ಇದೆ ಅದಕ್ಕೆ ನಮ್ಗೆ ಬಹಳಷ್ಟು ಜನಕ್ಕೆ ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಆ ಮಾಹಿತಿ ಇದ್ರೆ ಖಂಡಿತವಾಗ್ಲೂ ಕೂಡ ಇವತ್ತು ಯಾರೂನು ಕೂಡ ಅದನ್ನ ತುಂಬಾ ಒಂದು ನೆಗ್ಲೆಕ್ಟ್ ಆಗಿ ಒಂದು ತಾತ್ಸಾರವಾಗಿ ಕಾಣುವಂತ ಪ್ರಮೇಯ ಇರೋದಿಲ್ಲ. ಹಾಗಾಗಿ ಈ ಒಂದು ನಿಟ್ಟಿನಲ್ಲೇ ಕೂಡ ನಮ್ಮ ಒಂದು ಸಣ್ಣ ಪ್ರಯತ್ನ, ಅಳಿಲು ಪ್ರಯತ್ನ ಏನಂದ್ರೆ, ಪ್ರತಿ ತಾಲೂಕ್ನಲ್ಲಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಇರುವಂತಹ ಒಂದು ಪಾರಂಪರಿಕ ಆಸ್ತಿಗಳೇನಿದೆ, ಸ್ವತ್ತುಗಳೇನಿದೆ, ಅದ್ರ ಕುರಿತಾಗಿ ಜನರಿಗೇನೆ ಒಂದು ಹೆಮ್ಮೆಯ ಭಾವನೆ, ಒಂದು ಬಿಲಾಂಗಿಂಗ್ನೆಸ್ ಅಂತ ಅಂತೀವಿ. ಅಂದ್ರೆ ಇದು ನನ್ನ ಸೊತ್ತು, ಇದು ನನಗೆ ಜವಾಬ್ದಾರಿ, ಇದು ನಮ್ಮೂರಿನ ಹೆಮ್ಮೆ ಅನ್ನುವಂತ ಒಂದು ಹೆಮ್ಮೆಯ ಭಾವನೆಯನ್ನ ಮೂಡಿಸ್ಲಿಕ್ಕೆ ಜನರಿಗೆ ಅರಿವನ್ನ ಮೂಡಿಸುವಂತ ಅಭಿಯಾನದ.
ಇತಿಹಾಸ ತಜ್ಞರಾದ ಕಲಿಮುಲ್ಲಾ ಮಾತನಾಡಿ, ವಿಜಯನಗರ ಸಾಮ್ರಾಜ್ಯದ ಸಂದರ್ಭದಲ್ಲಿ ಕೀರ್ತಿರಾಜರು ಇಲ್ಲಿಗೆ ಬಂದು 90 ವರ್ಷಗಳ ಕಾಲ ನೆಲೆಸಿದ್ದರು. ಇಲ್ಲಿ ಇರುವ ವೀರಗಲ್ಲುಗಳು ಎಲ್ಲೂ ಇಲ್ಲ. ಅಷ್ಟು ವಿಶೇಷತೆಗಳಿಂದ ಕೂಡಿದ್ದು ಹುಲಿಯ ಜೊತೆ ಹೋರಾಡಿದ ವೀರರು ಇಲ್ಲಿ ಇದ್ದರು ಎಂಬುದಕ್ಕೆ ಇಲ್ಲಿ ಸಾಕ್ಷಿಯಿದೆ. ಮಹಾಸತಿ ಕಲ್ಲುವಿದೆ, ಅದನ್ನು ಮಾಸ್ತಿಗಲ್ಲು ಎಂದು ಕರೆಯುತ್ತಾರೆ ಎಂದರು.
ಏನಿಲ್ಲಿ ವೀರಗಲ್ಲುಗಳಿದೆಯಲ್ಲ, ಇಡೀ ಮಂಡ್ಯ ಜಿಲ್ಲೆ ಅಥವಾ ನಮ್ಮ ಮೈಸೂರು, ಹಳೆ ಮೈಸೂರು ಸಂಸ್ಥಾನದಲ್ಲಿ ಈ ರೀತಿಯ ವೀರಗಲ್ಲುಗಳು, ಮಾಸ್ತಿ ಕಲ್ಲುಗಳು ಎಲ್ಲೂ ಇಲ್ಲ. ವೀರಗಲ್ಲು ಅಂದ್ರೆ ಏನು ಅನ್ನೋ ಪ್ರಶ್ನೆ ಬರ್ತದೆ. ವೀರಗಲ್ಲಲ್ಲಿ ಎರಡು ಮೂರು ವಿಧಗಳಿದೆ. ಅಂದ್ರೆ ಅದನ್ನ ಇಂಗ್ಲಿಷ್ ನಲ್ಲಿ ಹೀರೋ ಸ್ಟೋನ್ ಅಂತಾರೆ. ಆದ್ರೆ ಹೀರೋ ಯಾರು, ವೀರ ಯಾರು ಅವನು? ವೀರ ಯಾರು ಅಂದ್ರೆ ಗೋವುಗಳ ರಕ್ಷಣೆ ಮಾಡುತ್ತಾ ಪ್ರಾಣ ಕಳೆದುಕೊಂಡವನು. ಈಗ ಶ್ರೀಮಂತರು ಯಾರಪ್ಪ ಅಂದ್ರೆ ಯಾರ ಮನೆ ದೊಡ್ಡದಾಗಿರುತ್ತೆ, ಯಾರ ಮನೆ ಮುಂದೆ ಹೆಚ್ಚು ಕಾರುಗಳು ನಿಂತಿರುತ್ತೆ ಅವ್ರನ್ನ ಶ್ರೀಮಂತರು ಅಂತಾರೆ. ಆದ್ರೆ ಆಗಿನ ಕಾಲದಲ್ಲಿ ಗೋ ಸಂಪತ್ತು, ಯಾರು ಹೆಚ್ಚು ಗೋವುಗಳನ್ನ ಸಾಕಿರ್ತಿದ್ರೋ ಅವರೇ ಶ್ರೀಮಂತರು. ಆದ್ರೆ ಆ ಗೋವುಗಳನ್ನ ಅಪಹರಿಸೋದಕ್ಕೆ ಬಂದ್ಬಿಡೋರು. ಅವ್ರ ಜೊತೆಲಿ ಸ್ಥಳೀಯ ದೊರೆ ಏನಿರ್ತಿದ್ದ ಅವನು ಕಾದಾಡಿ ಆ ಗೋವುಗಳನ್ನ ಬಿಡಿಸ್ಕೊಂಡು ಬರ್ತಾ ಇದ್ದ. ಅಂತ ಸಂದರ್ಭದಲ್ಲಿ ಅವನು ಸಾವುಂಟಾಗ್ತಾ ಇತ್ತು. ಅವರ ನೆನಪಿಗೆ ನೆಡುವಂತಹ ಕಲ್ಲಿಗೆ ವೀರಗಲ್ಲು, ತುರುಗೋಳ್ ವೀರಗಲ್ಲು ಅಂತ ಕರೀತಾರೆ. ನಂತರ ನಾನು ಅನೇಕ ಉಪನ್ಯಾಸಗಳಲ್ಲಿ ಹೇಳ್ತಾ ಇರ್ತೀನಿ, ಅತ್ಯಂತ ಮಹಿಳೆಯರಿಗೆ ಒಳ್ಳೆಯ ಕಾಲ ಯಾವ್ದಪ್ಪ ಅಂದ್ರೆ ಈ ಕಾಲನೇ. ನಿಮ್ಗೆ ಆಶ್ಚರ್ಯ ಆಗ್ತದೆ, ಈ ಕಾಲನೇ. ಆಗ ಯಾವ್ದು ಗ್ಯಾರಂಟಿ ಯಾವ್ದು ಇರ್ಲಿಲ್ಲ. ಶತ್ರು ಸೈನ್ಯ, ಮಿತ್ರ ಸೈನ್ಯ, ಅವರು ಇವರು ಎಲ್ಲ ಬಹಳ ಇದಿತ್ತು. ಅಂತ ಸಂದರ್ಭದಲ್ಲಿ ಹಳ್ಳಿಗಳಿಗೆ ನುಗ್ಗಿ ಮಹಿಳೆಯರನ್ನ ಹೊತ್ಕೊಂಡು ಹೊರಟೋಗ್ತಾ ಇದ್ರು.
ಹಿರಿಯ ಸಾಹಿತಿ ತೈಲೂರು ವೆಂಕಟಕೃಷ್ಣ, ಕೂಳಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಖಾ, ಹಿರಿಯ ಸಾಹಿತಿಗಳಾದ ತೈಲೂರು ವೆಂಕಟಕೃಷ್ಣ, ಇತಿಹಾಸ ತಜ್ಞ ಕಲಿಮುಲ್ಲಾ, ತಾಲೂಕು ಪಂಚಾಯಿತಿ ಇಒ ರಾಮಲಿಂಗಯ್ಯ, ಕೆಆರ್ಪೇಟೆ ತಾಲೂಕು ಪಂಚಾಯಿತಿ ಇಒ ಹೇಮಾ, ಮುಖಂಡರಾದ ಶ್ರೀನಿವಾಸ್ ಗೌಡ ಸೇರಿದಂತೆ ತಾಲೂಕಿನ ಪಿಡಿಒ ಸುಷ್ಮಾ ಸೇರಿದಂತೆ ಹಲವರು ಹಾಜರಿದ್ದರು.